If you feel uncomfortable, you can relax. Otherwise, stay with the posture. While relaxing all the way from the lower back, ಮೇಲಿಂದ ಎದ್ದೇಳಬೇಡಿ, ನಿಮ್ಮ ಚೆಸ್ಟ್ ಅಲ್ಲೇ ಇರಲಿ. First raise your chin, keep watching forward. Raise your chin all the way. Yes. Slowly relax.
ಕೌಟುಂಬಿಕವಾಗಿ ಯಾವಾಗ ಸಪೋರ್ಟ್ ಇರಲ್ವೋ ಅವಳು ಯಾವುದೇ ಕ್ಷೇತ್ರದಲ್ಲೂ ತುಂಬ ಆಗದೇ ಇಲ್ಲ ಮುಂದೆ ಬರಲಿಕ್ಕೆ. ಒಂದು ಈ ನಾನೇ ಹೇಳ್ಬೋದು, ನಮಗೆ ಮಾಡ್ಲಿಕ್ಕೆ ಆಗಲ್ಲ, ಬಟ್ ಒಂದು ಸ್ವಲ್ಪನಾದರೂ ಒಂದು ಚಿಕ್ಕ ಮೆಡಿಟೇಷನ್ನು, ಒಂದು ಚಿಕ್ಕ ಪ್ರಾಣಾಯಾಮನ ಮಾಡ್ಕೊಂಡು ಹೋಗೋಣ. ಅಂದರೆ ನಾವು ಆಲ್ಮೋಸ್ಟ್ ಇದೇ ಥರ ಅಟೈರಲ್ಲಿ ಇರ್ತೀವಿ ಅಂತ ಒಂದು ತೋರ್ಸೋಕ್ಕೆ ಅಂದರೆ ಪ್ರತಿಯೊಬ್ಬರು ಏನಾದರೂ ಒಂದರಲ್ಲಿ ಅಂದರೆ ನಾವೇನು ಮಲಾಸನ ಅಂತೀವಿ, ಸಿಟ್ಟಪ್ ಪೋಸ್ಚರ್ ಅಂತೀವಿ, ಅದರಲ್ಲೇ ಕೂತ್ಕೊಂಡು ಕೆಲಸ ಮಾಡಿ ಒಬ್ರಿಗೊಬ್ರು ಮಾತಾಡಿಕೊಂಡು ಕುಟ್ಟೋದು ಒಣೆಯೋದೆಲ್ಲ ಮಾಡ್ತಾ ಇದ್ರು. ಸೊ ಅವ್ರಿಗೆ ಬಹಳಷ್ಟು ಎಕ್ಸಸೈಸ್ ಆಗ್ತಾ ಇತ್ತು. ಈಗ ನಮಗೆ ಚಾನ್ಸ್ ಏನು, ನಾವು ಏನೇ ಕೆಲಸ ಮಾಡಿದ್ರು ಅದ್ರದ್ದು ಫ್ರೂಟ್, ಒಂದು ಫಲ ಅಂತ ಏನಿರುತ್ತೆ ಅಂದರೆ ಹ್ಯಾಪಿನೆಸ್. ಅಟ್ಲೀಸ್ಟ್ ಒಂದು ಲಾಫಿಂಗ್ ಥೆರಪಿ ಮಾಡೋಣ ಒಂದು. ಅದಕ್ಕೆ coming with the different concept. Actually ನಮ್ಮ ಉದ್ದೇಶ ಇದ್ದಿದ್ದು ಒಂದು ವಿಶ್ವ ದಾಖಲೆ ಮಾಡಬೇಕು ಅಂತ. ಇವ್ರು ಮಾಡಿದ್ದಾರೆ. ನಮ್ಮ ಕೋಆರ್ಡಿನೇಟರ್ ಫಾರ್ ವರ್ಲ್ಡ್ ರೆಕಾರ್ಡ್ ಇವರು ಏನಪ್ಪ, ಅವರು ಕಚ್ಚಿನಲ್ಲಿ ಮಾಡಿದ್ದಾರೆ ವಿಶ್ವ ದಾಖಲೆ. Invite the health and happiness. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಅಂಬಿಕಾಸಿ. ಇಂದು 10ನೇ ವಿಶ್ವ ಯೋಗ ದಿನದ ಅಂಗವಾಗಿ ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಎಂಬ ವಿಷಯದ ಕುರಿತು ಇವತ್ತು ನಾವು ಕಸ್ತೂರಿ ನಗರದ ಧಾರಣಾ ಯೋಗ ಶಾಲೆಯಲ್ಲಿ ಸುಮಾರು 40ರಷ್ಟು ಮಹಿಳೆಯರು ಸೇರಿ ಸೀರೆಯನ್ನುಟ್ಟು ಯೋಗಾಸನಗಳನ್ನು ಮಾಡುವುದರ ಮೂಲಕ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಿ ಸಂಭ್ರಮಿಸಿದೆವು. ಈ ಯೋಗಾಸ ತರಗತಿಯು ಯೋಗಾಸನಗಳು, ಪ್ರಾಣಾಯಾಮ, ಧ್ಯಾನ ಮತ್ತು ಲಾಫಿಂಗ್ ಥೆರಪಿಯನ್ನು ಒಳಗೊಂಡಿತ್ತು. ಧನ್ಯವಾದಗಳು.
ಇಲ್ಲ, ಬೇರೆಯವ್ರು ಕೊಡೋರಿದ್ರೆ ಕೊಡಿ. ಔಟ್ ಆಫ್ thanks. ಎಲ್ಲರೂ ಒಂದೆರಡು ಮಾತಾಡಿ, ಆಯ್ತಾ? ಅಂಬಿಕಾ ಮೇಡಮ್ ಬಗ್ಗೆ.
ಆಕ್ಚುಲಾಗಿ ನಾಳೆ ಇಂಟರ್ನ್ಯಾಷನಲ್ ಯೋಗ ಡೇ. ಸೊ ಹಾಗಾಗಿ ನಿನ್ನೆ ನಮಗೆ we should be very much thankful for first Ambika madam. Ambika madam ಅವರು ತಾರಕನ್ ಹೇಳಿದ್ರು. And not only this Dharana students and who are the old students of Park ಕೂಡ ಇಲ್ಲಿಗೆ ಬನ್ನಿ ಅಂತ ಕರೆದ್ರು. We are very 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 much thankful for Taraka for inviting us for this show.
Ambika madam ಎಷ್ಟು ಜನ ಕೇಳಿದ್ರು ಅಷ್ಟೇ.
ಆಮೇಲೆ ನಿಮ್ಗೆ ಎಷ್ಟೊಂದು ಎಲ್ಲೋ ಒಂದ್ ಕಡೆ ಹಾಡಿನ ಪ್ರೋಗ್ರಾಮ್ ಇರುತ್ತೆ, ಮಕ್ಳಿಗೆ ಏನೋ ಒಂದು ಯೋಗಾದು ಒಂದಿದು ಅದನ್ನೆಲ್ಲ ಪೋಸ್ಟ್ ಮಾಡ್ತಾರೆ. ಲೈಕ್ ಇವರು all three sisters are like with yoga, dedicated yoga ಇವರು ಅಂತ ಹೇಳಿ. ಬಟ್ ಅದಕ್ಕಿಂತ ಇನ್ನೊಂದು ಹೇಳಕ್ ನಾನು ಇಷ್ಟಪಡ್ತೀನಿ. I be getting so many ಅವರಿಂದ ಮೆಸೇಜಸ್ ಬರ್ತಿರುತ್ತೆ. ಯಾವ್ದ್ರ ಬಗ್ಗೆ ಅಂತ ಹೇಳ್ತೀನಿ. ಇವರು ಏನ್ ಹೇಳ್ತಾರೆ, ಎಳ್ಳು ಕಡಲೆ ಹಬ್ಬದಲ್ಲಿ ನಿಮ್ಗೆ ಏನೋ ಎಳ್ಳು ಕಡಲೆ ಮಾಡಕ್ ಆಗದೆ ಇದ್ರೆ ಇವರು ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೊಡ್ತಾರೆ. ಪ್ಯಾಕೆಟ್ ಪ್ಯಾಕೆಟ್ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ತಗೊಂಡಿದ್ದೀನಿ. ನಮ್ಮ ಮನೇಲಿ ನನ್ನ ತಮ್ಮನ ಮಗನ್ ಮದ್ವೆ, ನನ್ನ ಮಗನ್ ಮದ್ವೆ ಇರ್ಬೇಕು.